ಅದಕ್ಕಿಂತ ಈ ರೂಟ್ ಇದೆಯಲ್ಲ, ಈ ಸುಬ್ರಹ್ಮಣ್ಯದಿಂದ ಗುಂಡ್ಯ ರೂಟು, ಅಯ್ಯೋ ಮಸ್ತು ಕಣ.
ಸ್ನೇಹಿತರೆ, ಸುಬ್ರಹ್ಮಣ್ಯದಿಂದ ಗುಂಡ್ಯಕ್ಕೆ ಹೋಗೋ ರೋಡಲ್ಲೇ ಇಲ್ಲೊಂದ್ ಕಡೆ ವ್ಯೂ ಮಾತ್ರ ಅದ್ಭುತವಾಗಿತ್ತು ಗುರು.
ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾ ಇದೆ ಗುರು ಈ ರೂಟ್ ಅಂತೂ. ಏನ್ ಸ್ಪೀಡ್ ಹೋಗ್ತಾರೆ ಅಂದ್ರೆ ಮಾತ್ರ ಟ್ರಕ್ಗಳಾಗ್ಲಿ ಬಸ್ಗಳಾಗ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಸ್ಪೀಡ್. ಓಹೋ, ಹೆಂಗ್ ಬರ್ತಾರ ನೋಡಿ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಸ್ನೇಹಿತರ, ಸುಬ್ರಹ್ಮಣ್ಯದಿಂದ ಗುಂಡ್ಯಕ್ಕೆ ಹೋಗೋ ರೋಡು, ಗುಂಡ್ಯ ಅಥವಾ ಶಿರಾಡಿ ಘಾಟ್ಗೆ ಹೋಗೋ ರೋಡ್ ಅಂತೂ ಸಖತ್ತಾಗಿದೆ ಗುರು, ಅದ್ಭುತ. ಹೆಂಗ್ ಕಾಣಿಸ್ತಾ ಇದೆ ಅಂದ್ರೆ ನೋಡಿ, ಫುಲ್ಲು ಕಾಡು, ಚೆನ್ನಾಗಿದೆ ಗುರು. ರೋಡು ಕೂಡ ಅಷ್ಟೇ ಚೆನ್ನಾಗಿದೆ ಅಷ್ಟು ದೂರದಿಂದನೂ. ಮತ್ತೆ ಫುಲ್ಲು ಕಾಡು ನೋಡಿ, ಅಲ್ಲಲ್ಲಿ ಈ ತರ ಬಸ್ ಸ್ಟ್ಯಾಂಡ್ಗಳು, ಇಲ್ಲಿ ಯಾವ ಜನ ಬಂದು ನಿಂತ್ಕೋತಾರೆ ಅಂತ ಗೊತ್ತಿಲ್ಲ ಕಣ ನಂಗೆ. ನಾ ಇನ್ನೂ ಗುಂಡ್ಯಕ್ಕೆ ಇನ್ನೂ ರೀಚ್ ಆಗಿಲ್ಲ. ಬಟ್ ನೀವು ಯಾವುದೇ ಕಾರಣಕ್ಕೂ ಮಾಮೂಲಿ ಇಲ್ಲೇ ಎಲ್ಲ ಸಾಮಾನ್ಯವಾಗಿ ಇದೇ ರೂಟ್ ಬರ್ಬೋದು ಎಲ್ಲಾರು. ಬಟ್ ಏನಾದ್ರೂ ನೀವೇನೋ ಬಿಸ್ಲೆ ಘಾಟ್ ಮೇಲೆ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ರ ಆ ಕಡೆ ಒಂದ್ ಸೈಡ್ ಬೇಕಾದ್ರೆ ಬನ್ನಿ ಅದರಿಂದ. ಮತ್ತೆ ಹೋಗ್ಬೇಕಾದ್ರೆ ಏನ್ ಪ್ಲಾನ್ ಮಾಡ್ಕೊಂಡಿದ್ರ ಅದಕ್ಕಿಂತ ಈ ರೂಟ್ ಇದೆಯಲ್ಲ, ಈ ಸುಬ್ರಹ್ಮಣ್ಯದಿಂದ ಗುಂಡ್ಯ ರೂಟು, ಅಯ್ಯೋ ಮಸ್ತು ಕಣ. ಆ ಸುಬ್ರಹ್ಮಣ್ಯದಿಂದನೂ ಇದೇ ತರ ಫುಲ್ಲು ಕಾಡು, ಫುಲ್ಲು ರೋಡು ಕೂಡ ಅಷ್ಟೇ ಚೆನ್ನಾಗಿದೆ. ನಾನು ಈ ರೂಟ್ ನೋಡ್ತಾ ಇದ್ರಲ್ಲ, ನಿಮ್ಗೆ ಏನ್ ಅನಿಸ್ತಾ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾ ಇದೆ ಗುರು ಈ ರೂಟ್ ಅಂತೂ. ಇಷ್ಟೊಂದು ಕಾಡಿನ ಸ್ಟ್ರೆಚ್ಚು. ಸ್ನೇಹಿತರೆ, ಎಂತ ವ್ಯೂ, ಎಂತ ವ್ಯೂ.
ಸ್ನೇಹಿತರೆ, ಸುಬ್ರಹ್ಮಣ್ಯದಿಂದ ಗುಂಡ್ಯಕ್ಕೆ ಹೋಗೋ ರೋಡಲ್ಲೇ ಇಲ್ಲೊಂದ್ ಕಡೆ ವ್ಯೂ ಮಾತ್ರ ಅದ್ಭುತವಾಗಿತ್ತು ಗುರು, ಸಖತ್ತಾಗಿದೆ. ಮತ್ತೆ ತೋರಿಸ್ತೀನಿ ನಿಮ್ಗೆ ಬ್ಯಾಕ್ ಕ್ಯಾಮ್ರಾದಿಂದ ವ್ಯೂ ಮಾತ್ರ ಹೆಂಗಿದೆ ಅಂತಂದ್ರೆ, ಈ ಕಡೆ ನೋಡಿ, ಈ ಕಡೆ ನದಿ ಹರಿತಾ ಇದೆ, ಈ ಕಡೆ ಎಲ್ಲ ಫುಲ್ಲು ಬೆಟ್ಟಗಳ ಸಾಲು. ನಮ್ಮ ಈ ಕಡೆನೂ ಬೆಟ್ಟ ಇದೆ. ಮಾತ್ರ ನಿಜವಾಗ್ಲೂ ಅದ್ಭುತವಾಗಿದೆ ಗುರು. ಕಳ್ದೋಗ್ತೀವಿ ಆ ತರ ಇದೆ ಇದು ಮಾತ್ರ, ವ್ಯೂ ಮಾತ್ರ. ಅದಕ್ಕೆ ನಂಗೆ ಸ್ವಲ್ಪ ಹೊತ್ತು ಒಂದು 2 ನಿಮಿಷ ನಿಲ್ಸ್ಕೊಂಡು ಫೋಟೋ ಗಿಟೋ ತಗೊಂಡು ವ್ಯೂ ಎಂಜಾಯ್ ಮಾಡ್ತಾ ಇದ್ದೀನಿ.
ಸ್ನೇಹಿತರೆ, ಇಲ್ಲಿ ನೋಡಿ ಹೆಂಗಿದೆ ಅಂತಂದ್ರೆ ಪರಿಸರ ಈ ರೂಟಲ್ಲಿ ಅದ್ಭುತ ಗುರು. ಎತ್ತ ನೋಡಿದರೆ ಬೆಟ್ಟಗಳ ಸಾಲು ನೋಡಿ, ನದಿ ಕೂಡ ಹರಿತಾ ಇದೆ.
ಇವಾಗ ನಾವು ಶಿರಡಿ ಘಾಟ್ನ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಶಿರಡಿ ಘಾಟ್ ಗುಂಡ್ಯ NH 75 ಅಂತ ಏನೋ ಅಂತಾರೆ ಅದಕ್ಕೆ ಸರ್ಕಲ್ಗೆ, ಒಳ್ಳೆ starting point, Shiradi Ghat starting point. So ಅಲ್ಲಿಂದ ಇವಾಗ ತಿಂಡಿ ಮಾಡಿಕೊಂಡು ಹೊರಟಿದ್ದೀನಿ. ನೋಡ್ಬೋದು ಫುಲ್ಲು ಬಿಸಿಲು ಮಾತ್ರ ಸರಿಯಾಗಿ ಹೊಡಿತಾ ಇದೆ. ಮರ ಇರೋದಕ್ಕೆ ಅಷ್ಟು ಗೊತ್ತಾಗ್ತಾ ಇಲ್ಲ ನಮಗೆ. ಆದ್ರೂ ಸೈಡ್ ಅಂತೂ ಹ್ಯುಮಿಡಿಟಿ ಇದೆ. ನೆನ್ನೆ ನನ್ಗಂತೂ ಅದರಲ್ಲಿ Kukke Subramanya ದಲ್ಲಿ ನಿಂತ್ಕೊಳಕ್ ಆಗ್ತಾರಲ್ಲ ಗುರು, ಅಷ್ಟು ಸೆಕೆ. ಕೆಂಪು ಬಸ್ ಏನ್ ಸ್ಪೀಡ್ ಹೋಗ್ತಾರೆ ಅಂದ್ರೆ ಮಾತ್ರ ಟ್ರಕ್ಗಳಾಗ್ಲಿ ಬಸ್ಗಳಾಗ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಸ್ಪೀಡ್ ಗುರು. ಓಹೋ ಹೆಂಗ್ ಬರ್ತಾರ ನೋಡಿ, ಕ್ರಾಸಲ್ಲೂ ನಿಧಾನ ಮಾಡಲ್ಲ. ಓಹೋ ಹೋ ಹೋ, ಏನ್ ಕಾಣಿಸ್ತಿದ್ಯೋ ಯಪ್ಪ ಯಪ್ಪ, ಏನ್ ದೈತ್ಯಾಕಾರವಾಗಿವೆ ಬೆಟ್ಟಗಳೆಲ್ಲ. ನಿಜ ನೀವು ಅದು ನಿಮ್ಗೆ ಏನನ್ಸುತ್ತೋ ಗೊತ್ತಿಲ್ಲ, ಒಟ್ನಲ್ಲಿ ಇವಾಗ ನೇಚರ್ ಇಷ್ಟಪಡ್ತಾರಲ್ಲ ಅವ್ರಿಗೆ ಇವೆಲ್ಲ ಒಂಥರ ಹೇಳ್ಕೊಳಕ್ಕಾಗದ ಅಂತ ಫೀಲು. ಇಲ್ಲೇನೋ ಹರಿತಾ ಇದೆ ನೀರು. ನಾವು ಹೋದ್ಸಲಿ ಈ ಕುದುರೆ ಮುಖಕ್ಕೆ ರೋಡ್ ಹೋಗಿದ್ವಲ್ಲ, ಬರ್ಬೇಕಾದ್ರೆ ಏನೆಲ್ಲ ತುಂಬ ಹರಿತಾ ಇದ್ವು. ಈ ಸಲ ಎಲ್ಲ ನೀರೇ ಇಲ್ಲ. ಸ್ನೇಹಿತರ, ಇವಾಗ ಮತ್ತೊಂದು ವ್ಯೂ ಓಪನ್ ಆಗ್ತಾ ಇದೆ. ನೋಡಿ ಈ ತರ ಇದೆ. ಆ ಕಡೆ ನಮಗೆ ನದಿ ಇರ್ತದೆ.
ಸ್ನೇಹಿತರೆ, ನಾನಿವಾಗ ಚೌಡೇಶ್ವರಿ ಅನ್ನೋ ದೇವಸ್ಥಾನ ಈ ಶಿರಡಿ ಘಾಟಲ್ಲಿರೋದು. ನಿನ್ನೆ ನಾವು ಬಿಸಿಲೆ ಘಾಟಲ್ಲಿ ಯಾವ ಥರ ನೋಡಿದ್ವಿ ದೇವಸ್ಥಾನ, ಸೊ ಅದೇ ಥರ ಇದೊಂದು ದೇವಸ್ಥಾನ ಇದೆ. ಸೊ ನಮಗೆ ಅದ್ರ ಪಕ್ಕನೇ ಈ ಥರ ನದಿ ಎಲ್ಲ ಹರ್ಕೊಂಡು ಹೋಗ್ತಾ ಇದೆ. ಎಲ್ಲ ಹೋಗ್ಬೋದು, ಬಟ್ ಇವಾಗ ಸುಮ್ಮನೆ ಅಷ್ಟು ಯಾವ ಹೋಗ್ತಾನೆ, ಸುಮ್ಮನೆ ಟೈಮ್ ಆಗುತ್ತೆ. ಬಟ್ ನದಿ ಚೆನ್ನಾಗಿ ಹರಿತಾ ಇದೆ ಗುರು. ಇಲ್ಲ ನೋಡೋಣ ಬನ್ನಿ, ಹೋಗ್ಬಿಟ್ಟು ಬರೋಣ. ಇಲ್ಲ ಇರುತ್ತೆ ಒಂದ್ಸರಿ ನೋಡ್ಕೊಂಡು.
ಸ್ನೇಹಿತರೆ ನೋಡಿ ಇಲ್ಲಿ ಹಂಗೆ ಕಾಣಿಸ್ತದೆ. ಇದೇ ಫಸ್ಟ್ ಟೈಮು shiradi ghat ಹೋಗೋದಾಗ ಈ ಥರ ಹತ್ತಿರಕ್ಕೆ ಬಂದು ನದಿನ ನೋಡ್ತಾ ಇರೋದು ಗುರು. ಇಲ್ಲೇನೋ ಎಲ್ಲ ಜೀಪ್ಗಳೆಲ್ಲ ಇದೆ, ಎಲ್ಲ ತರ್ಬೋದೇನೋ, ಜಾಗ ಇರ್ಬೇಕು ಗುರು. ಇಲ್ಲಿ ಎಲ್ಲ ಕಾರು ಎಲ್ಲ ನಿಲ್ಸಿದ್ದಾರೆ. ಸ್ನೇಹಿತರೆ ನೋಡಿ ಈ ಥರ ಇದೆ. ಬಟ್ ನದಿ ಏನೋ ಚೆನ್ನಾಗಿದೆ ಇಲ್ಲಿ ನೋಡೋಕ್ಕೆ, ಬಟ್ ಏನೋ ಮಾಡ್ತಾ ಇದ್ದಾರೆ ಗುರು ಇಲ್ಲಿ.
ಓಹೋ, ಏನಿದು ಒಂದೇ ಸಮನೆ 5 ಕಾರು. ಈ ಥರ ಟ್ರಕ್ಗಳು ಅಲ್ಲಲ್ಲಲ್ಲ ಅಪ್ನ ಹತ್ತಕ್ಕೆ ಒದಾಡ್ತಾ ಇರ್ತವೆ. ಒಮ್ಮೆ ಗೊತ್ತಿಯಲ್ಲಿ ಹೋಗ್ತಾ ಇದೆ. ಅದೇ ಈ ಲಾರಿಗಳನ್ನ ಡೌನ್ ಇದ್ದಾಗ ನೀವು ಕೇಳಂಗೆ ಇಲ್ಲ, 90 80 ಹಂಗ್ ಹೋಯ್ತಾರ. ಅಪ್ಪಲ್ಲಿ ಮಾತ್ರ ಹಿಂಗೆ ಆಟ ನಡೆಯಲ್ಲ. ನಾವು ಹೋದ್ಸಲಿ ಬಂದಾಗ ಫುಲ್ಲು ಮಂಜಿತ್ತು, ಫಾಗ್ ತುಂಬಿಕೊಂಡಿತ್ತು. ಅವಾಗ ಮಾನ್ಸೂನ್ ಸೀಸನು ಫುಲ್ಲು ಫಾಗ್ ತುಂಬಿಕೊಂಡಿತ್ತು. ಇವಾಗ ಯಾವ ಫಾಗು ಇಲ್ಲ, ಏನೂ ಇಲ್ಲ. ಮೋಸ್ಟ್ಲಿ ಇಲ್ಲೇ ನಿಲ್ಸಿದೆ. ಹಾ ಗುರು, ಇಲ್ಲೇ ನಿಲ್ಸಿದೆ. ನೋಡಿ ಹೆಂಗಿದೆ ವ್ಯೂ, ಚೆನ್ನಾಗಿ ಕಾಣಿಸ್ತದೆ ನೋಡಿ. ಒಂದೊಂದ್ ಕಡೆ ಫುಲ್ ಏನು ಇವಾಗ ಹಸ್ರ ಕಾಣಿಸ್ತಾ ಇದೆ, ಬಟ್ ಒಂದೊಂದ್ ಕಡೆ ಏನಂದ್ರೆ ಬ್ಲೂ ಕಾಣಿಸ್ತದೆ ಗುರು. ಏನ್ ಹಂಗೆ ಅಂತ ಗೊತ್ತಿಲ್ಲ. ಇವಾಗ ಅಲ್ಲೇ ಒಂದ್ ಕಡೆ ಇದಾಕೊಂಡು ಸ್ಟಾಪ್ ಹಾಕ್ಬಿಟ್ಟು ಜ್ಯೂಸ್ ಕುಡ್ಕೊಂಡು ಮತ್ತೆ ಮುಂದಕ್ಕೆ ಕೊಡ್ತಾ ಇದ್ದೀನಿ. ಜ್ಯೂಸ್ ಯಾವ್ದೋ ಒಂದು ಚಿಕ್ಕದಿತ್ತು ಗುರು, ಅದು ಕುಡ್ದೆ. ಎಲ್ಲ ಮುಂದೆಗಡೆ ಮತ್ತೆ ನಿಲ್ಲಿಸ್ಬೇಕು. ಈ ಬಿಸಿಲುಗೆ ಜ್ಯೂಸ್ ಕುಡಿ, ಜ್ಯೂಸ್ ಎಣ್ಣೀರು ಏನೋ ಕುಡಿಲೇಬೇಕು ಆಯ್ತಾ. ಏನ್ ಸಿಕ್ಕಾಪಟ್ಟೆ ಬಿಸಿಲು ಗುರು, ಹ್ಯುಮಿಡಿಟಿ ಅಂತೂ ಸಿಕ್ಕಾಪಟ್ಟೆ ಇದೆ.
ಸ್ನೇಹಿತರೆ, ನೀವು ಸಕಲೇಶ್ಪುರದಿಂದ ಶಿರಡಿಘಾಟ್ ಮೂಲಕ ಮಂಗಳೂರಿಗೆ ಅಥವಾ ಧರ್ಮಸ್ಥಳ Kukke ಗೆ ಹೋಗ್ಬೇಕಾದ್ರೆ ನಿಮಗೆ ಸಿಗುತ್ತೆ ನೋಡಿ ಈ ಫಾಲ್ಸ್ ಸಿಗುತ್ತೆ. ಹೆಸರೇನು ಅಂತ ಗೊತ್ತಿಲ್ಲ, ಬಟ್ ನಿಮಗೆ ರೋಡ್ ಪಕ್ಕನೇ ಇದೆ ನೋಡಿ. ಅಲ್ಲಿ ಇಲ್ಲೇ ರೋಡ್ ಇದೆ, ರೋಡ್ ಪಕ್ಕನೇ ಒಂದು ಚಿಕ್ಕದಾಗಿ ಒಂದು ಫಾಲ್ಸ್ ತರ ಹರಿತಾ ಇದೆ. ಚೆನ್ನಾಗಿದೆ ಗುರು. ಈ ಬಿಸಿಲಲ್ಲೂ ಈ ಮಳೆಗಾಲ ಪೋಸ್ಟ್ ಮಾನ್ಸೂನ್ ಸೀಸನ್ ಟೈಮಲ್ಲೂ ಈ ತರ ನೀರು ಬರ್ತಿದೆಯಲ್ಲ, ಚೆನ್ನಾಗಿದೆ.
ಇವಾಗ ಇರುವಂತಹ ಸ್ಥಳ ಬಂದು ಸಕಲೇಶ್ಪುರ. ಸಕಲೇಶ್ಪುರದಿಂದ ನಮ್ಮ ಮನೆ ಕಡೆಗೆ ಇನ್ನ ನಮ್ಮ ಮನೆಗೆ ಇನ್ನೂ 135 ಕಿಲೋಮೀಟ್ರ್ ಬಾಕಿ ಇದೆ. ಇನ್ನು 135 ಅಂದರೆ ಒಂದು 3 ಅವರಿಂದ ಒಂದು 3.5 ಅವರ್ ಬೇಕು. ಏನು ಟ್ರಾಫಿಕ್ ಅಂತ ಹೇಳ್ತೀರಾ, ಘಾಟ್ ಸೆಕ್ಷನಲ್ಲೂ ಅಷ್ಟೇ, ಈ ಸಕಲೇಶ್ಪುರಕ್ಕೆ ಎಂಟ್ರಿ ಆದ್ಮೇಲೂ ಅಷ್ಟೇ, ಫುಲ್ಲು ಟ್ರಾಫಿಕ್ಕು, ಬರೀ ಟ್ರಕ್ಕು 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 ಗುರು. ಅಲ್ಲಿ ಹಾ ನುಗ್ಸ್ತಾ ಇರ್ಬೇಕು ಗುರು, ಇಲ್ಲ ಅಂತಂದ್ರೆ ಈ ರೋಡಲ್ಲಿ ಮುಂದಕ್ಕೆ ಹೋಗಕ್ಕೆ ಆಗಲ್ಲ. ಎಲ್ಲಾ ಕಡೆ ನುಗ್ಸ್ಕೊಂಡು ಹೋಗ್ತಾ ಇರ್ಬೇಕು. ನಾನು ಸಕಲೇಶ್ಪುರಕ್ಕೆ ಬಂದಾಗ್ಲೆಲ್ಲ ಇದೇ ಗೋಳು. ಈಗ ಈ ಕಡೆ ಜಾಗ ಆಯ್ತಾ? ಹುಸ್ ಹುಸ್ ಅಪ್ಪ ಅಪ್ಪ ಅಪ್ಪ, ಏನೋ ದೊಡ್ಡ ಸಾಧನೆ ಮಾಡ್ದಂಗ ಅನ್ಸ್ತದೆ ಕಣ. ನೋಡಿ, ಒಂದ್ ಸೆಕೆಂಡ್ ಆ ಬರೀ ಆ ಕಡೆ ತಗೊಂಡಿದ್ಕೆನೆ ಇಷ್ಟು ದೂರ ಬಂದು ನೋಡಿ. ಚಾನ್ಸ್, ಅದಕ್ಕೆ ರಿಸ್ಕ್ ತಗೋಬೇಕು ಇಲ್ಲ ಚಾನ್ಸ್ ತಗೋಬೇಕು. ಸುಮ್ಮನೆ ಕುತ್ಕೊಂಡ್ರೆ ಏನೂ ಆಗಲ್ಲ. ಇದು ಒಂದು ಜೀವನದ ಪಾಠ. ಅದಕ್ಕೆ ಟ್ರಾವೆಲ್ ಅಲ್ಲಿ ಎಲ್ಲಾ ತರದ ಪಾಠಗಳು ಸಿಗ್ತವೆ ನಮ್ಗೆ ಅಂತ ಹೇಳೋದು.